ಕಸ ಎಸೆಯುವವರೇ ಎಚ್ಚರ, ಸಿಸಿ ಕ್ಯಾಮೆರಾ ಕಣ್ಣಿಟ್ಟಿದೆ. ಚಳ್ಳಕೆರೆ ನಗರದ ಸ್ವಚ್ಛತೆ ಹದಗೆಡುತ್ತಿರುವ ಹಿನ್ನೆಲೆ ಹಾಗೂ ಸಾರ್ವಜನಿಕ ಆರೋಗ್ಯಕ್ಕೆ ಉಂಟಾಗುತ್ತಿರುವ ಅಪಾಯವನ್ನು ಗಂಭೀರವಾಗಿ ಪರಿಗಣಿಸಿರುವ ನಗರಸಭೆ ರಸ್ತೆ ಬದಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಎಸೆಯುವವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ನಗರದಲ್ಲಿ ಪ್ರಾಯೋಗಿಕವಾಗಿ ನೆಹರು ವೃತ್ತದಲ್ಲಿ ಹರಿಪ್ರಸಾದ್ ಹೋಟೆಲ್ ಹಿಂಭಾಗ, ಎಸ್ಆರ್ ರಸ್ತೆ ಹಾಗೂ ಕಂದಾಯ ಬಡಾವಣೆ ಭದ್ರಾ ಮೇಲ್ದಂಡೆ ಯೋಜನೆ ಕಚೇರಿ ಬಳಿ ಸುಮಾರು ಅರವತ್ತಾರು ಸಾವಿರ ವೆಚ್ಚದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ನಿರಂತರವಾಗಿ ನಿಗಾ ವಹಿಸುವ ಮೂಲಕ ನಿಯಮ ಉಲ್ಲಂಘಿಸಿದವರಿಗೆ ದಂಡ ವಿಧಿಸುವ ಪ್ರಕ್ರಿಯೆ ಆರಂಭಗೊಂಡಿದೆ. ಇನ್ನು ಮುಂದೆ ರಸ್ತೆ ಬದಿ ಕಸ ಎಸೆಯುವವರ ಚಟುವಟಿಕೆಗಳು ನೇರವಾಗಿ ಕ್ಯಾಮೆರಾಗಳಲ್ಲಿ ದಾಖಲಾಗುತ್ತವೆ. ನಿಯಮ ಮೀರಿ ಕಸ ಎಸೆಯುವವರ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಗುರುತಿಸಿಬಿಟ್ಟು ದಂಡ ಕ್ರಮಕ್ಕೆ ಒಳಪಡಿಸಲಾಗುವುದು ಎಂದು ನಗರಸಭೆ ಆರೋಗ್ಯ ನಿರೀಕ್ಷಕ ಗೀತಾ ಕುಮಾರಿ ಸ್ಪಷ್ಟಪಡಿಸಿದ್ದಾರೆ. ನಗರಸಭೆ ಅಧಿಕಾರಿಗಳು ಪ್ರಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಎಸೆಯುವುದು ಕಾನೂನು ಬಾಹಿರವಾಗಿದ್ದು, ಇದರಿಂದ ನಗರ ಸೌಂದರ್ಯ ಹಾನಿಯಾಗುವುದರ ಜೊತೆಗೆ ರೋಗ ಹರಡುವ ಸಾಧ್ಯತೆ ಹೆಚ್ಚುತ್ತದೆ. ಈ ಕಾರಣದಿಂದಾಗಿ ಇನ್ನು ಮುಂದೆ ಯಾವುದೇ ಸಡಿಲತೆ ನೀಡದೆ ಕಟ್ಟುನಿಟ್ಟಿನ ನಿಯಮ ಜಾರಿ ಮಾಡಲು ಎಂದು ಅವರು ಮಾಹಿತಿ ನೀಡಿದ್ದಾರೆ. ನಗರದಲ್ಲಿ ಖಾಲಿ ನಿವೇಶನಗಳಲ್ಲಿ ಎಲ್ಲಂದರಲ್ಲೇ ಕಸ ಎಸೆಯುವವರ ವಿರುದ್ಧ ನಗರಸಭೆ ಉತ್ತಮವಾದ ಕಾರ್ಯ ಕೈಗೊಂಡಿದೆ. ಇನ್ನು ಮುಂದೆ ಕಸ ಎಸೆಯುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ನಗರದಲ್ಲಿ ಕೆಲವು ಕಡೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿದರೆ ಅಪರಾಧಗಳ ಸಂಖ್ಯೆ ಕಡಿವಾಣ ಹಾಕಲು ಸಾಧ್ಯವಾಗುತ್ತದೆ ಎಂದು ವಕೀಲರಾದ ದೊರೆ ನಾಗರಾಜ್ ತಿಳಿಸಿದ್ದಾರೆ. ಕಡೆಗೆ ಸಿಸಿ ಕ್ಯಾಮೆರಾ ಅಳವಡಿ ಅಳಕೆ ಮಾಡಿದ್ದಾರೆ, ಇದ್ರ ಉದ್ದೇಶ ಏನು, ಯಾಕೆ ಮಾಡಿದ್ದಾರೆ?
ಸರ್, ಬಹಳಷ್ಟು ಈ ನಗರಸಭೆ ಕಡೆಯಿಂದ ಈಗೇನು ಈ ಸೋಮಗುದ್ದು ರೋಡು ನಮ್ಮ ಕೋರ್ಟ್ಗೆ ಹೋಗಂತ ರಸ್ತೆಯಲ್ಲಿ ಈ ಭದ್ರಾ ಮೇಲ್ದಂಡೆ ಆಫೀಸ್ ಹತ್ರ ಇವತ್ತಿನ ದಿನ ನಗರಸಭೆ ಕಡೆಯಿಂದ ಒಂದು ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ. ಅದೇ ರೀತಿಯಾಗಿ ಲಾವಣೆ ಸೋಮಗುದ್ದು ರಸ್ತೆ ಅಲ್ಲೊಂದು ಹಾಕಿದ್ದಾರೆ, ಭದ್ರಾ ಮೇಲ್ದಂಡೆ ಆಫೀಸ್ ಹತ್ರ ಒಂದು ಹಾಕಿದ್ದಾರೆ, ತಿರ್ಗಿ ಮತ್ತೆ ಸಂಗೊಳ್ಳಿ ರಾಯಣ್ಣ ರಸ್ತೆ ಹತ್ರ ಒಂದು ಹಾಕಿದ್ದಾರೆ, ತಿರ್ಗಾ ಸರ್ಕಾರ ಹತ್ರ ಇವತ್ತಿನ ದಿನ ಒಂದು ಹಾಕಿದ್ದಾರೆ. ಇವತ್ತು ದಿನ ಬಹಳಷ್ಟು ಅನುಕೂಲ ಆಗಿದೆ. ಯಾಕಂದ್ರೆ ನಾಲ್ಕು ನಗರಸಭೆ ಕಡೆಯಿಂದ ಕಸದ ಈ ಒಂದು ಎಲ್ಲಂದ್ರಲ್ಲಿ ಹಾಕ್ತಾರೆ ಅಂತ ಹೇಳಿ ಹಾಕಿದ್ದಾರೆ, ಬಹಳಷ್ಟು ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಇದ್ರ ಜೊತೆಗೆ ಇನ್ನು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕಂದ್ರೆ ಪೊಲೀಸ್ ಇಲಾಖೆನೂ ಕೂಡ ಕೆಲವು ಜಾಗದಲ್ಲಿ ಈ ತರ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ರೆ ಬಹಳಷ್ಟು ಕ್ರೈಮ್ಗಳಾಗಂತದ್ನ ತಡಿಬೋದು. ಯಾಕಪ್ಪ ಅಂದ್ರೆ ಇವತ್ತಿನ ದಿನ ನಾವು ನೋಡ್ತೀವಿ ಸಾಕಷ್ಟು ಕಳ್ತನಗಳಾಗ್ತವೆ, ಸಾಕ್ ಸಾಕಷ್ಟು ಈ ಅಕ್ರಮ ಚಟುವಟಿಕೆಗಳು ಆಗುವಂತವು ಕೂಡ ನಾವು ನೋಡ್ತೀವಿ. ಇಂಥ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಪೊಲೀಸ್ ಇಲಾಖೆನೂ ಕೂಡ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ ಸಾರ್ವಜನಿಕ ಅಂತೇಳಿ ನನ್ನಲ್ಲಿ ಒಂದು ಮನವಿ ಸರ್. ನೋಡುವ, ಈ ಅಕ್ರಮವಾಗಿ ಯಾರಾದ್ರೂ ಈ ಕಸ ವಿಲೇವಾರಿ ಮಾಡಂತವ್ರನ್ನ ಕಂಡು ಹಿಡಿದು ಅಂತವ್ರ ವಿರುದ್ಧ ದೂರನ್ನು ಸಲ್ಲಿಸಿ ಅಂತವ್ರ ವಿರುದ್ಧ ಎಫ್ ಐ ಆರ್ ಮಾಡಿದ್ರೆ ಅನುಕೂಲ ಆಗುತ್ತೆ. ನ್ಯಾಯಾಧೀಶರು ಕೂಡ ಹೇಳಿದ್ದಾರೆ, ಎಲ್ಲಂದ್ರಲ್ಲೇ ರಸ್ತೆ ಬದಿಯಲ್ಲಿ ಹಾಕಂತದ್ದು ಬಹಳಷ್ಟು ತಪ್ಪಾಗುತ್ತೆ. ಅದೇನು ನಗರಸಭೆಯಿಂದ ಸೂಚಿಸಿರ್ತಾರೋ ಆ ಜಾಗದಲ್ಲಿ ಹಾಕಿದ್ರೆ ಕೆಲವು ಮಾಲಿನ್ಯ ಆಗಂತದ್ನ ತಡಿಬೋದು ಅಂತ ನನ್ನ.
ಪ್ರತಿದಿನ ವಾಹನಗಳೇ ಬರ್ತವೆ, ಆದ್ರೂ ಯಾಕೆ ಜನ ಹಿಂಗೆ ಕಸಗಳು ಇಲ್ಲ?
ಜನ ಎಚ್ಚೆತ್ಕೊಳ್ಬೇಕಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ನಿಮ್ಮ ಹೆಸರು?
ದೊರೆನಾಗರದ ವಕೀಲರು.